ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಹಳೇಬೀಡಿನಲ್ಲಿರುವಂತಹ ಹೊಯ್ಸಳೇಶ್ವರ ದೇವಾಲಯದ ಸಂಕೀರ್ಣದ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಸೊ ಇದು ಒಂದು ಶಿವನ ದೇವಾಲಯ. ಸೊ ಹೊಯ್ಸಳೇಶ್ವರ ದೇವಾಲಯದ ಸಂಕೀರ್ಣದಲ್ಲಿ ಮೊದಲು ಒಂದು ದೊಡ್ಡದಾದ ಗೋಪುರ ಇತ್ತು. ಸೊ ಈಗ ಆ ಗೋಪುರ ನಾಶ ಆಗಿದೆ. ಮತ್ತೊಮ್ಮೆ ಈಗ ಆ ಗೋಪುರವನ್ನು ನಿರ್ಮಾಣ ಮಾಡಿ ಅಲ್ಲಿ ಒಂದು ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ನಾವಿಲ್ಲಿ ಕಾಣ್ತಾ ಇರ್ಬೋದು, ಈಗ ಅಲ್ಲಿ ಪ್ರಾಕಾರದಲ್ಲಿ ಒಂದು ಭವ್ಯವಾದಂತಹ ಒಂದು ಗಣೇಶನ ಒಂದು ಮೂರ್ತಿಯನ್ನು ಇಟ್ಟಿದ್ದಾರೆ. ಈ ಪ್ರಧಾನ ವರ್ತಕರಾದಂಥ ಕೇತಮಲ್ಲ ತನ್ನ ಅರಸ ವಿಷ್ಣುವರ್ಧನನ ಪ್ರೀತ್ಯರ್ಥವಾಗಿ ದ್ವಾರ ಸಮುದ್ರದಲ್ಲಿ ಅಂದರೆ ಹಳೇಬೀಡಿನಲ್ಲಿ ಹೊಯ್ಸಳೇಶ್ವರ ದೇವಾಲಯವನ್ನು ಕ್ರಿಸ್ತಶಕ ಸಾವಿರದ ನೂರ ಇಪ್ಪತ್ತೊಂದರಲ್ಲಿ ನಿರ್ಮಾಣ ಮಾಡ್ದ. ಈ ವಿಷಯ ಘಟ್ಟದಹಳ್ಳಿಯ ಕಲ್ಲೇಶ್ವರ ದೇವಾಲಯದಲ್ಲಿರುವ ಕ್ರಿಸ್ತಶಕ ಸಾವಿರದ ನೂರ ಇಪ್ಪತ್ತೊಂದರ ಶಾಸನದಲ್ಲಿ ಉಲ್ಲೇಖಗೊಂಡಿದೆ. ಸೊ ಈ ಶಾಸನದಲ್ಲಿ ದೇವಾಲಯವನ್ನು ವಿಷ್ಣುವರ್ಧನ ಹೊಯ್ಸಳೇಶ್ವರ ಅಂತ ಕರೆಯಲಾಗಿದೆ. ಕಾಲಾನಂತರ ಇದನ್ನು ಹೊಯ್ಸಳೇಶ್ವರ ದೇವಾಲಯ ಅಂತ ಕರೀತಾ ಬಂದಿದ್ದಾರೆ, ಜನಪ್ರಿಯ ಆಗಿದೆ. ಸೊ ನಾನು ಈಗಾಗಲೇ ಹೇಳಿದಂತೆ ಈ ಹೊಯ್ಸಳೇಶ್ವರ ದೇವಾಲಯವು ಎರಡು ಗರ್ಭಗೃಹಗಳನ್ನು ಹೊಂದಿರುವಂತಹ ಒಂದು ಸಾಲಂಕೃತ ದೇವಾಲಯ. ಪೂರ್ವ ಪಶ್ಚಿಮಾಭಿಮುಖವಾಗಿ ಬಳಪದ ಕಲ್ಲಿನಲ್ಲಿ ನಿರ್ಮಿಸಲಾಗಿರುವ ಈ ಅವಳಿ ದೇವಾಲಯಗಳು ಹೊಯ್ಸಳ ವಾಸ್ತು ಮತ್ತು ಶಿಲ್ಪಕಲೆಯ ಪರಾಕಾಷ್ಠೆಯನ್ನು ಸೂಚಿಸುತ್ತದೆ. ದೇವಾಲಯವನ್ನು ಒಂದು ಸರಳವಾದ ವೇದಿಕೆ ಮೇಲೆ ನಕ್ಷತ್ರಾಕಾರದ ವಿನ್ಯಾಸದಲ್ಲಿ ಕಟ್ಟಿದೆ. ಎರಡು ಗರ್ಭಗೃಹಗಳಲ್ಲಿ ಹೊಯ್ಸಳೇಶ್ವರ ಮತ್ತು ಶಾಂತಲೇಶ್ವರ ಹೆಸರಿನ ಶಿವಲಿಂಗಗಳನ್ನು ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಸೊ ಇಲ್ಲಿ ಪ್ರತಿಯೊಂದು ದೇಗುಲದಲ್ಲೂ ಕೂಡ ಒಂದು ಗರ್ಭಗೃಹ, ಆಮೇಲೆ ಅಂತರಾಳ ಅಥವಾ ಸುಖನಾಸಿ ಅಥವಾ ಮುಂಭಾಗದ ಕೋಣೆ ಅಂತ ಹೇಳ್ಬೋದು, ಆಮೇಲೆ ಒಂದು ನವರಂಗ ಅಂದರೆ ಸ್ತಂಭ ಮಂಟಪ ಹಾಗೂ ಮುಖಮಂಟಪ ಅಥವಾ ದ್ವಾರ ಮಂಟಪ ಅಂದರೆ ಮುಂಭಾಗದಂಥ ಸಭಾಂಗಣ, ಈ ಹಂತಗಳನ್ನ ನಾವಿಲ್ಲಿ ನೋಡ್ಬೋದು. ಸೊ ಎರಡೂ ದೇಗುಲಗಳ ನವರಂಗಗಳನ್ನು ಆಯತಾಕಾರದ ಒಂದು ಸಭಾಂಗಣದ ಮೂಲಕ ಕೂಡಿಸಿದ್ದಾರೆ. ಹಾಗೆಯೇ ಈ ದೇಗುಲದ ಮುಖಮಂಟಪಕ್ಕೆ ಎದುರಾಗಿ ಎರಡು ನಂದಿ ಮಂಟಪಗಳನ್ನು ಕೂಡ ಒಂದೇ ಜಗತಿ ಮೇಲೆ ಬರುವಂಗೆ ನಿರ್ಮಾಣ ಮಾಡಿದ್ದಾರೆ. ಅದು ಹೊರಭಾಗದಲ್ಲಿ ಹೋದಾಗ ನಮಗೆ ಕಾಣುತ್ತೆ. ಸೊ ಈಗ ನಾವು ನೋಡ್ತಾ ಇರುವಂಥದ್ದು ಶಾಂತಲೇಶ್ವರ ದೇವಾಲಯ. ಸೊ ಎರಡು ಶಿವನ ವಿಗ್ರಹ ಅಂದರೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಶಾಂತಲೇಶ್ವರ ಶಿವಲಿಂಗ. ಸೊ ಇಲ್ಲೂ ಕೂಡ ನಾವು ಆ ಗೋಪುರಗಳನ್ನು ಕೂಡ ಇಲ್ಲಿ ನೋಡ್ಬೋದು. ಸ್ತಂಭ ಮಂಟಪ ಅಂತ ಕರಿತೀವಲ್ಲ ಅದು. ಎರಡು ಶಿವಲಿಂಗಗಳು ಒಂದೇ ಸಂಕೀರ್ಣದಲ್ಲಿ ಬರೋ ರೀತಿ ಇಲ್ಲಿ ಕಟ್ಟಿದ್ದಾರೆ. ಇದು ಹೊರಭಾಗದಲ್ಲಿ ಬರುವಂತಹ ಒಂದು ಮುಖಮಂಟಪ ಅಂದರೆ ದ್ವಾರ ಮಂಟಪ, ಮುಂಭಾಗದಲ್ಲಿ ಕಾಣುವಂಥ ಒಂದು ಸಭಾ ಮಂಟಪ ಅಂತ ಹೇಳ್ಬೋದು.
ಸೊ ಈ ದೇವಾಲಯದ ಗೋಡೆಗಳನ್ನು ಕುಸುರಿ ಕೆತ್ತನೆಗಳಿಂದ ಬಹು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ಸೊ ಈ ಗೋಡೆಯನ್ನು ನಾವು ಮೂರು ಭಾಗ ಥರ ಮಾಡ್ತೀವಿ. ಅಂದರೆ ಅಧಿಷ್ಠಾನ ಅಂದರೆ ತಳಪಾಯ, ಭಿತ್ತಿ ಅಂದರೆ ಗೋಡೆ, ಛಾದ್ಯ ಅಂದರೆ ಚಾವಣಿ. ಮೂರು ಭಾಗಗಳಾಗಿ ವಿಂಗಡಣೆಯನ್ನು ಮಾಡಿ ನಾವು ನೋಡ್ಬೋದು. ಸೊ ಅಧಿಷ್ಠಾನದಲ್ಲಿ ಎಂಟು ಶಿಲ್ಪ ಪಟ್ಟಿಕೆಗಳನ್ನು ನಾವಿಲ್ಲಿ ಕಾಣ್ತಾ ಹೋಗ್ಬೋದು. ಸೊ ನಾವಿಲ್ಲಿ ನೋಡ್ತಾ ಇರುವಂಥ ಶಿಲ್ಪ ಪಟ್ಟಿಕೆಗಳು ಅಂತ ಅದನ್ನು ಡಿವೈಡ್ ಮಾಡಿದ್ರೆ ಎಂಟು ಶಿಲ್ಪ ಪಟ್ಟಿಕೆಗಳು ಕಾಣ್ತಾ ಹೋಗ್ತವೆ. ನೋಡಿ, ಆಗಲೇ ಕೆಲವೆಲ್ಲ ನಾಶ ಆಗಿದ್ದಾವೆ. ಹಲವಾರು ದಾಳಿಗಳಿಂದ ದೇಗುಲ ನಾಶ ಆಗಿದ್ದರೂ ಕೂಡ ಈಗಲೂ ಕೂಡ ತನ್ನ ವೈಭವವನ್ನು ಉಳಿಸ್ಕೊಂಡಿದೆ ಅಂದರೆ, ಶ್ರೀಮಂತಿಕೆಯನ್ನು ಉಳಿಸ್ಕೊಂಡಿದೆ ಅಂದರೆ ಸೋಜಿಗವೇ ಸರಿ. ನಾನು ಹೇಳ್ದಂಗೆ ಅಧಿಷ್ಠಾನದಲ್ಲಿ ಎಂಟು ಶಿಲ್ಪ ಪಟ್ಟಿಕೆಗಳಿದೆ. ಸೊ ಆ ನಂತರ ಬರುವಂಥದ್ದು ಭಿತ್ತಿ. ಸೊ ಭಿತ್ತಿ ಅಂದರೆ ಗೋಡೆ. ಆ ಗೋಡೆಯಲ್ಲಿ ದೊಡ್ಡ ದೊಡ್ಡ ಶಿಲ್ಪಗಳನ್ನು ನಾವು ನೋಡ್ಬೋದು. ಅವುಗಳ ಮೇಲೆ ಒಂದು ಕಪೋತದ ರಚನೆ ಇದೆ. ಆ ಕಪೋತದ ಮೇಲ್ಭಾಗದಲ್ಲಿ ಅಲಂಕಾರಿಕ ಕೂಟಸ್ತಂಭಗಳನ್ನು ಇಟ್ಟಿದ್ದಾರೆ. ಅಂದರೆ ಸಣ್ಣ ಸಣ್ಣ ಗೋಪುರಗಳನ್ನು ಇದೆ. ಈ ಮೂರು ವಿಭಾಗಗಳನ್ನ ಮಾಡ್ತಾ ನಾವು ನೋಡ್ಬೋದು, ಸಣ್ಣ ಸಣ್ಣ ಗೋಪುರಗಳು. ಸೊ ಇದು ನಾನು ಈಗಾಗಲೇ ಹೇಳಿದ್ನಲ್ಲ, ನಂದಿ ಮಂಟಪ. ಸೊ ಆ ನಂತರ ಮೇಲ್ಭಾಗದಲ್ಲಿ ಒಂದು ಸಜ್ಜೆ ರೀತಿ ಮಾದರಿಯು ಕೂಡ ಮಾಡಿದ್ದಾರೆ. ಇದು ಒಂದು ಶಿವನ ದೇವಾಲಯದ ಮುಂಭಾಗದಲ್ಲಿರುವಂತಹ ಒಂದು ನಂದಿ ಮಂಟಪ. ಈ ಒಂದು ಸ್ತಂಭಗಳನ್ನು ಕೂಡ ತುಂಬ ಬಳಪದ ಕಲ್ಲಿನಲ್ಲಿ ಕೆತ್ತಿರುವಂತಹ ಸ್ತಂಭಗಳು ತುಂಬ ಸುಂದರವಾಗಿದೆ. ನಂದಿಯ ಮೇಲೆ ಇರುವಂಥ ಸರಗಳ ಕೆತ್ತನೆ ಇರಬಹುದು, ಕಂಬಗಳ ಸ್ತಂಭಗಳ ಕೆತ್ತನೆ ಇರಬಹುದು, ತುಂಬ ಸುಂದರವಾಗಿರುವಂತಹ ಒಂದು ದೇವಾಲಯ. ಎದುರುಗಡೆ ಇರೋದು ಮತ್ತೊಂದು ನಂದಿ ಮಂಟಪ. ಈಗಾಗಲೇ ಹೇಳಿದೆ, ಎರಡು ನಂದಿ ಮಂಟಪಗಳನ್ನ ನಾವಿಲ್ಲಿ ಕಾಣ್ತೀವಿ ಅಂತ. ಒಂದೇ ಜಗತಿ ಮೇಲೆ ಬರೋ ಥರ ನಿರ್ಮಾಣ ಮಾಡಿದ್ದಾರೆ. ಒಂದು ನಂದಿ ಮಂಟಪದ ಮತ್ ಪಕ್ಕದಲ್ಲಿ ಮತ್ತೊಂದು ನಂದಿ ಮಂಟಪ ಇದೆ. ಆ ನಂದಿ ಮಂಟಪದ ಹಿಂಭಾಗದಲ್ಲಿ ಒಂದು ಸೂರ್ಯನ ಗುಡಿ ಕೂಡ ಇದೆ, ಅದನ್ನು ಕೂಡ ನಾವು ನೋಡ್ಬೋದು. ಇದರ ಹಿಂಭಾಗದಲ್ಲಿ ಸೂರ್ಯನ ಒಂದು ಗುಡಿ ಇದೆ. ನೋಡ್ತಾ ಬನ್ನಿ, ಸ್ತಂಭಗಳ ಮೇಲೆ ಗೋಪುರಗಳು ನೋಡಿ. ಮೂರು ದಿಕ್ಕುಗಳಲ್ಲೂ ಕೂಡ ನಿರ್ಮಿಸಲಾಗಿರುವಂಥ ಗುಡಿಗಳು. ಇವನ್ನೆಲ್ಲ ಸೇರಿ ಒಂದು ಭದ್ರಾವಲೋಕನ ಅಂತ ಕೂಡ ಕರೀತಾರೆ. ಈ ಹಿಂದೆ ಇವುಗಳ ಗೋಪುರದ ಮೇಲೆ ಶಿಖರಗಳು ಅಂತ ಇದ್ವಂತೆ. ಗೋಪುರಗಳು ದೇವಾಲಯದ ಮೇಲೆ ಶಿಖರಗಳಿದ್ವು. ಸೊ ಈಗ ಅವೆಲ್ಲ ನಾಶ ಆಗಿದ್ದಾವೆ, ಶಿಖರಗಳಿಗಿಲ್ಲ.
ಸಭಾ ಮಂಟಪಗಳು, ಅದರ ಮುಂಭಾಗದಲ್ಲಿ ನಂದಿಯ ಮಂಟಪ. ಇದು ಮತ್ತೊಂದು ನಂದಿಯ ಮಂಟಪ. ಹೇಳಿದ್ನಲ್ಲ, ಒಂದು ಹೊಯ್ಸಳೇಶ್ವರ ಮತ್ತೊಂದು ಶಾಂತಲೇಶ್ವರ, ಎರಡು ಶಿವಲಿಂಗಗಳಿದ್ದಾವೆ. ಸೊ ಎರಡನೆಯ ಒಂದು ಶಿವಲಿಂಗದ ಎದುರಿನಲ್ಲಿರುವಂತಹ ನಂದಿ ಮಂಟಪ. ಈ ನಂದಿ ಮಂಟಪದ ಹಿಂಭಾಗದಲ್ಲಿಯೇ ಸೂರ್ಯನ ಒಂದು ಆ ಗುಡಿಯನ್ನು ಕೂಡ ನಿರ್ಮಾಣವನ್ನು ಮಾಡಿದ್ದಾರೆ. ಈಗ ನಾವು ನೋಡ್ತಾ ಇರುವಂಥದ್ದು ಸೂರ್ಯನ ಗುಡಿ. ಇದು ಕೂಡ ತುಂಬ ಸಾಕಷ್ಟು ಕೆತ್ತನೆಯಿಂದ ಸಮೃದ್ಧಿಯಾಗಿ ಕಾಣ್ತಾ ಇದೆ. ಸೂರ್ಯನ ಗುಡಿ ಸಾಕಷ್ಟು ಸಮಯವನ್ನು ತೆಗೆದುಕೊಂಡು ಕೆತ್ತಿರುವಂಥದ್ದು ವಿಷ್ಣುವರ್ಧನನ ಕಾಲದಲ್ಲಿ. ಸೊ ಕಲ್ಲಿನ ಮಂಟಪಗಳಿಂದ ಅಲಂಕಾರವಾಗಿರುವಂತಹ ನಕ್ಷತ್ರಾಕಾರದ ವಿನ್ಯಾಸದಲ್ಲಿ ಕಟ್ಟಿರುವಂತಹ ಈ ಒಂದು ಗರ್ಭಗುಡಿಗಳು, ಹೊಯ್ಸಳೇಶ್ವರ ಮತ್ತು ಶಾಂತಲೇಶ್ವರದ ಗರ್ಭಗುಡಿಗಳು. ಸೊ ಎರಡು ನಂದಿ ಮಂಟಪಗಳನ್ನು ಕೂಡ ನಾವಿಲ್ಲಿ ಹಿಂಭಾಗದಲ್ಲಿ ಕಾಣಬಹುದು. ಇದು ಮುಂಭಾಗದಲ್ಲಿರುವಂಥ ಒಂದು ಸಭಾ ಮಂಟಪ. ಈ ಮಂಟಪದ ಒಳಗಡೆ ಹೋದರೆ ಮತ್ತೆ ನಾವು ಎರಡು ಶಿವಲಿಂಗಗಳು ಇರುವಂತಹ ಒಂದು ಸ್ಥಳಕ್ಕೆ ಹೋಗ್ತೇವೆ. ನೋಡಿ, ಸ್ತಂಭ ಮಂಟಪಗಳನ್ನು ಕೂಡ ನೋಡ್ಬೋದು ನಾವಿಲ್ಲಿ. ಈಗ ನಾನು ಆ ಪ್ರಾಂಗಣದ ಕೆಳಭಾಗದಿಂದ ಹಿಡಿದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸೊ ಮೂರು ಹಂತಗಳು ಕೂಡ ನಿಮಗೆ ಕಾಣಲಿ. ಶಿಲ್ಪ ಪಟ್ಟಿಕೆಗಳು, ಆ ನಂತರದ ಗೋಡೆ ಭಿತ್ತಿ, ಆ ನಂತರದ ಗೋಪುರ, ಮೂರನ್ನು ಕೂಡ ನಾವು ಒಂದೇ ದೃಷ್ಟಿಕೋನದಲ್ಲಿ ಇಲ್ಲಿ ಸೆರೆ ಹಿಡಿಯೋದಕ್ಕೆ ಪ್ರಯತ್ನವನ್ನು ಪಟ್ಟಿದ್ದೇವೆ. ಈ ಹೊಯ್ಸಳೇಶ್ವರ ದೇವಾಲಯದ ಪೂರ್ವ ದಿಕ್ಕಿನಲ್ಲಿ ಮತ್ತೊಂದು ದೇವಾಲಯ ಇತ್ತಂತೆ. ಸೊ ಆ ದೇವಾಲಯ ಈಗ ನಾಶ ಆಗಿದೆ. ಸೊ ಅದರ ಅವಶೇಷಗಳನ್ನು ಕೂಡ ಇಲ್ಲಿ ಉತ್ಖನನದಲ್ಲಿ ಸಿಕ್ಕಿದಂತಹ ಅವಶೇಷಗಳನ್ನು ಕೂಡ ಸಂಗ್ರಹ ಮಾಡಿ ಇಟ್ಟಿದ್ದಾರೆ.
ಸೊ ನಕ್ಷತ್ರಾಕಾರದಲ್ಲಿ ಬಂದಿರುವಂತಹ ಒಂದು ದೇವಾಲಯ, ಸಭಾ ಮಂಟಪ, ಹಾಗೆಯೇ ನಂದಿ ಮಂಟಪಗಳು ಎಲ್ಲವನ್ನು ಕೂಡ ಒಂದೇ ಕಣ್ಣಳತೆಯಲ್ಲಿ ಸೆರೆ ಹಿಡಿಯಲು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಸೊ ಈಗ ಆ ಉತ್ಖನನದಲ್ಲಿ ಸಿಕ್ಕಿದಂತಹ ಅವಶೇಷಗಳನ್ನು ನೋಡೋಣ ಬನ್ನಿ. ಪೂರ್ವ ದಿಕ್ಕಿನಲ್ಲಿ ಇದ್ದಂಥ ಮತ್ತೊಂದು ದೇವಾಲಯ, ಹಾಗೆ ಆಗ್ನೇಯ ದಿಕ್ಕಿನಲ್ಲೂ ಕೂಡ ಹುಚ್ಚೇಶ್ವರ ದೇವಾಲಯ ಇದೆ. ಈಗ ನಾವು ಹೋಗ್ತಾ ಇರೋಂಥದ್ದು ಪೂರ್ವ ದಿಕ್ಕಿನಲ್ಲಿ ಇದ್ದಂತಹ ಒಂದು ದೇವಾಲಯದ ಅವಶೇಷಗಳು ಇಟ್ಟಿರುವಂಥ ಒಂದು ಸ್ಥಳವನ್ನು ನೋಡಲು ಹೋಗ್ತಾ ಇದ್ದೇನೆ. ಸ್ವಚ್ಛತೆಯನ್ನು ತುಂಬ ಚೆನ್ನಾಗಿ ಕಾಪಾಡಿಕೊಂಡಿದ್ದಾರೆ ಹಳೆಬೀಡಿನಲ್ಲಿ. ಸೊ ಪ್ರವಾಸಿಗರು ಅಷ್ಟೇ ಈ ಸ್ವಚ್ಛತೆಯನ್ನು ಉಳಿಸ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕಾಗಿರುತ್ತೆ. ಸೊ ಉತ್ಖನನದಲ್ಲಿ ಸಿಕ್ಕಿದಂತಹ ಅವಶೇಷಗಳು, ದೇವಾಲಯದ ಅವಶೇಷಗಳು. ಸೊ ಹೊಯ್ಸಳೇಶ್ವರ ದೇವಾಲಯದ ಪೂರ್ವ ದಿಕ್ಕಿನಲ್ಲಿ ಇದ್ದಂತಹ ಮತ್ತೊಂದು ದೇವಾಲಯದ ಅವಶೇಷಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಸುಂದರವಾದ ಕೆತ್ತನೆಗಳು. ಇದು ಅಲ್ಲೇ ಇರುವಂತಹ ಒಂದು ಗೊಮ್ಮಟೇಶ್ವರನ ಒಂದು ವಿಗ್ರಹ. ಸೊ ಇದಿಷ್ಟು ಹಳೆಬೀಡಿನ ಒಂದು ಹೊಯ್ಸಳೇಶ್ವರ ದೇವಾಲಯದ ಕುರಿತು ಒಂದು ಮಾಹಿತಿಯಾಗಿತ್ತು. ಸೊ ಸಾಧ್ಯವಾದಷ್ಟು ನಮಗೆ ಸಿಕ್ಕಂತಹ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇವೆ. ಅಲ್ಲಿರುವಂತಹ ಸಭಾಮಂಟಪಗಳ ಬಗ್ಗೆ, ಮುಖಮಂಟಪಗಳ ಬಗ್ಗೆ, ಹಾಗೆಯೇ ಗೋಪುರಗಳ ಬಗ್ಗೆ, ನವರಂಗಗಳ ಬಗ್ಗೆ ಹಾಗೂ ಆ ನಂದಿ ಮಂಟಪಗಳ ಬಗ್ಗೆ ನಿಮ್ಮಲ್ಲಿ ಹಂಚಿಕೊಂಡಿದ್ದೇನೆ. ಹಾಗೆ ಈ ದೇವಾಲಯವನ್ನು ಮೂರು ರೀತಿ ವಿಂಗಡಣೆ ಮಾಡಿ ನಾವು ಯಾವ ರೀತಿ ನೋಡಬಹುದು, ಅಧಿಷ್ಠಾನದಲ್ಲಿ ಯಾವ ರೀತಿ ಶಿಲ್ಪಪಟ್ಟಿಕೆ ಇದೆ, ಭಿತ್ತಿಯಲ್ಲಿ ಯಾವ ರೀತಿ ದೊಡ್ಡ ಶಿಲ್ಪಗಳಿದೆ, ಅದರ ಮೇಲೆ ಗೋಪುರ ಅಂದರೆ ಕೂಟ ಸ್ತಂಭಗಳು ಯಾವ ರೀತಿ ಇದೆ ಅನ್ನೋದನ್ನು ನಾನಿಲ್ಲಿ ವಿವರಣೆಯನ್ನು ನೀಡೋದಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ದಯಮಾಡಿ ಒಂದು ಲೈಕನ್ನು ಒತ್ತಿ ಅಂತ ಹೇಳ್ತಾ ವಿಡಿಯೋವನ್ನು ನೋಡ್ತಿರುವಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.